RCB ತಂಡಕ್ಕೆ ಎಂಟ್ರಿ ನೀಡಲು ಸಜ್ಜಾಗಿದ್ದಾರೆ ವಿಶ್ವದ ನಂಬರ್ ಒನ್ ಸ್ಫೋಟಕ ಬ್ಯಾಟ್ಸ್ಮನ್. RCB ತಂಡ ಕಳೆದ ಆರು ಪಂದ್ಯಗಳನ್ನು ಸತತವಾಗಿ ಸೋತ ಬಳಿಕ ಈಗ ತನ್ನ ಮಾಡು ಇಲ್ಲವೇ ಮಡಿ ಪಂದ್ಯವನ್ನು ಏಪ್ರಿಲ್ ಇಪ್ಪತ್ತೊಂದರಂದು ಬಲಿಷ್ಠ ಕೆಕೆಆರ್ ವಿರುದ್ಧ ಆಡಲಿದೆ. RCB ತಂಡಕ್ಕೆ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯಬೇಕಾದರೆ ಉಳಿದ ಏಳು ಪಂದ್ಯಗಳನ್ನು ಕೂಡ ಯಾವುದೇ ಪರಿಸ್ಥಿತಿಯಲ್ಲಿಯೂ ಕೂಡ ಗೆಲ್ಲಲೇಬೇಕಾದ ಅನಿವಾರ್ಯತೆ ಇದೆ. ಆದರೆ ಸದ್ಯ RCB ಆಟಗಾರರು ಪೂರ್ತಿ ಪ್ರಮಾಣದಲ್ಲಿ ವಿಫಲರಾಗುತ್ತಿದ್ದು, ಇಲ್ಲಿಂದ ಕಂಬ್ಯಾಕ್ ಮಾಡಬೇಕಾದರೆ ದೊಡ್ಡ ಪವಾಡವೇ ನಡೆಯಬೇಕಾಗಿದೆ. ಮತ್ತೆ RCB ತಂಡ ತನ್ನ ಮುಂದಿನ ಪಂದ್ಯವನ್ನು ಬಲಿಷ್ಠ ಕೆಕೆಆರ್ ವಿರುದ್ಧ ಕೋಲ್ಕತ್ತಾದ ಈಡನ್ ಗಾರ್ಡನ್ ಮೈದಾನದಲ್ಲಿ ಏಪ್ರಿಲ್ ಇಪ್ಪತ್ತೊಂದರಂದು ಆಡಲಿದೆ. ಈ ಪಂದ್ಯಕ್ಕೆ ಈಗ RCBಯ ಸ್ಫೋಟಕ ಬ್ಯಾಟ್ಸ್ಮನ್ ಆಗಿರುವ glen maxwell ಅವರು ಮತ್ತೆ ಪ್ಲೇಯಿಂಗ್ ಇಲೆವೆನ್ಗೆ ಎಂಟ್ರಿ ನೀಡಲು ಸಜ್ಜಾಗಿದ್ದಾರೆ. ಮೆಂಟಲ್ ಹೆಲ್ತ್ ಸಮಸ್ಯೆಯಿಂದ ಬಳಲಿ ಕಳೆದ ಪಂದ್ಯವನ್ನು ಮಿಸ್ ಮಾಡಿಕೊಂಡಿದ್ದ glen maxwell ಅವರು ಒಂದು ವಾರದ ವಿಶ್ರಾಂತಿಯ ನಂತರ ಮತ್ತೆ ಈಗ ತಂಡಕ್ಕೆ ಎಂಟ್ರಿ ನೀಡಲು ಸಜ್ಜಾಗಿದ್ದಾರೆ. ಈಗಾಗಲೇ ಅಭ್ಯಾಸವನ್ನು ಕೂಡ ಶುರು ಮಾಡಿಕೊಂಡಿರುವ glen maxwell ಅವರು ಕೆಕೆಆರ್ ವಿರುದ್ಧ ಘರ್ಜಿಸಲು ಸಜ್ಜಾಗುತ್ತಿದ್ದಾರೆ. RCB ತಂಡಕ್ಕೆ ಇಲ್ಲಿಂದ ಕಂಬ್ಯಾಕ್ ಮಾಡಬೇಕಾದರೆ glen maxwell ಅವರು ಅಬ್ಬರಿಸುವುದು ತುಂಬಾ ಇಂಪಾರ್ಟೆಂಟ್ ಆಗಲಿದೆ. ಆದರೆ ಬರುವಂತ ಪಂದ್ಯಗಳಲ್ಲಿ glen maxwell ಅವರು ಯಾವ ರೀತಿ ಪ್ರದರ್ಶನ ನೀಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.